ಜಾಸ್ತಿ ಆಗ್ತಿದಾವೆ.
ಚಳ್ಳಕೆರೆ ಪೋಲಿಸ್ ಇಲಾಖೆಯಿಂದ ಜಾಗೃತ ಅಭಿಯಾನ.
ಟೌನ್ ಇಲ್ಲೇ ಚಳ್ಳಕೆರೆ ಅಂತಲ್ಲ, ಎಲ್ಲ ಕಡೆನೂ ಜಾಸ್ತಿ ಆಗ್ತಿದಾವೆ.
ಚಳ್ಳಕೆರೆ ಪೊಲೀಸ್ ಇಲಾಖೆಯ ವತಿಯಿಂದ ಶಿವನಗರದ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಬರುವ ಮಹಿಳೆಯರು, ಭಕ್ತರು ಹಾಗೂ ಸ್ಥಳೀಯ ನಿವಾಸಿಗಳಿಗೆ ಜಾಗೃತಿ ಮೂಡಿಸಲಾಯಿತು.
ಹಾಗಾಗಿ ನೀವು ಮಹಿಳೆಯರು ಏನ್ ಮಾಡ್ಬೇಕು, ಸ್ವಲ್ಪ ಎಷ್ಟು ಸಾಧ್ಯನೋ ಅಷ್ಟು ಜಾಗೃತಿಯಿಂದ ಇರ್ಬೇಕು.
ಈ ಸಂದರ್ಭದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಶ್ರೀಧರ್ ಹಾಗೂ ತಿಲಕ್ ಅವರು ಮಹಿಳೆಯರ ಸುರಕ್ಷತೆ, ಸಾರ್ವಜನಿಕ ಸ್ಥಳಗಳಲ್ಲಿ ಎಚ್ಚರಿಕೆ ವಹಿಸುವ ಅಗತ್ಯ, ಕಾನೂನು ಮಾಹಿತಿ ಹಾಗೂ ಅಪರಾಧಗಳಿಂದ ದೂರ ಇರುವ ಬಗ್ಗೆ ತಿಳಿಸಿದರು.
ಮನೆಯಿಂದ ಎಲ್ಲಾದ್ರೂ ಹೊರಗಡೆ ಹೋಗುವಾಗ ಸಾಧ್ಯವಾದಷ್ಟು ನಿಮ್ಮ ಬಂಗಾರದ ಆಭರಣಗಳನ್ನ, ಬೆಲೆ ಬಾಳುವಂತ ವಸ್ತುಗಳನ್ನ ಮನೇಲೇ ಇಟ್ಟು ಹೋಗ್ಬೇಕು. ಮತ್ತೆ ಮನೆಯಿಂದ ಎಲ್ಲಾದ್ರೂ ಹೊರಗಡೆ 2 ದಿನ 3 ದಿನ ರಜೆ ಸಿಕ್ಕಾಗ ಹೋಗ್ತಿರಲ್ಲ, ಆ ಟೈಮಲ್ಲಿ ಏನ್ ಮಾಡ್ಬೇಕು, ಬ್ಯಾಂಕ್ಗಳಲ್ಲಿ ಲಾಕರ್ಗಳಲ್ಲಿ ಹಾಕ್ಬೇಕು.
ಭಕ್ತರು ಮತ್ತು ಶಿವನಗರದ ನಿವಾಸಿಗಳು ಪೊಲೀಸ್ ಇಲಾಖೆಯ ಈ ಜಾಗೃತ ಅಭಿಯಾನಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ಅಮೌಂಟ್ ಜಾಸ್ತಿ ಲಿಕ್ವಿಡ್ ಕ್ಯಾಶ್ ಅನ್ನ ಇಡಬಾರ್ದು ದಯಮಾಡಿ. ಬಂಗಾರದ ಆಭರಣಗಳು ಅವೇನೇನಿರ್ತವೆ ಅವು ಕೂಡ ಬ್ಯಾಂಕಲ್ಲಿ ಹಾಕ್ಬೇಕು. ಮನೆಯ ಬೀಗ ಹಾಕಿ ಎಲ್ಲಾದ್ರೂ ಹೊರಗಡೆ ಹೋದಂತ ಸಂದರ್ಭದಲ್ಲಿ 2 ದಿನ 3 ದಿನ ಹೋಗ್ಬಿಡ್ತೀರಾ, ಮತ್ತೆ ಪೊಲೀಸ್ ಸ್ಟೇಷನ್ಗೂ ಮಾಹಿತಿ ಕೊಡೋದಿಲ್ಲ ನೀವು, ನಮಗೂ ಗೊತ್ತಾಗೋದಿಲ್ಲ. ಅಟ್ಲೀಸ್ಟ್ ನೀವು ಮಾಹಿತಿ ಕೊಟ್ರೆ ನಾವು ನೈಟ್ ರೌಂಡ್ ಬರೋಂಥವ್ರಿಗೆ ಹೇಳಿ ಒಂದ್ಸರಿ ಅಲ್ಲ 2 ಸರಿ ಮನೆ ವಿಸಿಟ್ ಮಾಡ್ರಿ ಅಂತ ಹೇಳ್ಬೋದು. ಮತ್ತೆ ಎಲ್ಲಾದ್ರೂ ಹೊರಗಡೆ ಹೋಗೋ ಟೈಮಲ್ಲಾದ್ರೂ ಕೂಡ ನೀವು ಮನೇಲಿ ಯಾವುದೇ ರೀತಿ ಬೆಲೆ ಬಾಳುವಂತ ವಸ್ತುಗಳನ್ನ ಇಡದಂಗೆ ಸಾಧ್ಯವಾದಷ್ಟು ಬ್ಯಾಂಕಲ್ಲಿ ಲಾಕರ್ಗೆ ಹಾಕೋದು ಅಥವಾ ಅಕೌಂಟ್ ಅಲ್ಲಿ ಹಾಕೋದು ಈ ತರ ಮಾಡ್ಬೇಕು. ಆ ತರ ಮಾಡೋದ್ರಿಂದ ನೀವು ಮನೆಯಲ್ಲಿ ಲಿಕ್ವಿಡ್ ಕ್ಯಾಶ್ ಅಥವಾ ಬಂಗಾರದ ಆಭರಣಗಳು ಇಟ್ರೆ ಅಂದ್ರೆ ಸಮಸ್ಯೆಗಳಾಗ್ತವೆ ಕಳ್ತನ ಆದಂತ ಸಂದರ್ಭದಲ್ಲಿ. ಅವೇನು ಹಿಡ್ದಂಗೆ ಬ್ಯಾಂಕ್ಗಳಲ್ಲಿ ಹಾಕಿದ್ರೆ ನೀವು ನಿಶ್ಚಿಂತೆಯಿಂದ 2 ದಿನ ಅಲ್ಲ 3 ದಿನ ಎಲ್ಲೇ ಹೊರಗಡೆ ಹೋಗಿ ಬಂದ್ರು ನೀವು ಆರಾಮ ಧೈರ್ಯವಾಗಿ ಬಂದು ಹೋಗುವಂತ ಧೈರ್ಯ ಇರ್ತದೆ. ಹಾಗಾಗಿ ನೀವು ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ಸ್ವಲ್ಪ ಯೋಚನೆ ಮಾಡಿ ನಿಮ್ಮ ಮನೆಯವ್ರ ಹತ್ರ ಮಾತಾಡ್ಬಿಟ್ಟು ಈ ತರ ಇದ್ ಮಾಡ್ರಿ. ಮತ್ತೆ ಎಲ್ಲಾದ್ರೂ ಹೊರಗಡೆ ಹೋಗ್ಬೇಕಾದ್ರೆ ಪೊಲೀಸ್ ಸ್ಟೇಷನ್ ಮಾಹಿತಿ ಕೊಡ್ರಿ. ಹೊರಗಡೆ ವಾಕಿಂಗ್ ಅಥವಾ ಶಾಪಿಂಗ್ ಇನ್ನೊಂದು ಮತ್ತೊಂದು ಎಲ್ಲಾದ್ರೂ ಹೋಗುವಾಗ ಸಾಧ್ಯವಾದಷ್ಟು ಬಂಗಾರದ ಆಭರಣಗಳನ್ನ ಧರಿಸೋದನ್ನ ಕಡಿಮೆ ಮಾಡಿ, ಧರಿಸಿದ್ರು ಕೂಡ ಅವನ್ನ ಕಾಣದ ರೀತಿಯಲ್ಲಿ ಕವರ್ ಮಾಡ್ಕೊಂಡು ಒಬ್ಬರಲ್ಲ ಅಂದ್ರೆ ಇಬ್ಬರ ಜೊತೆಗೆ ಹೋಗ್ತಾ ಇರ್ಬೇಕು. ಸಿಂಗಲ್ ಆಗಿ ಒಂಟಿಯಾಗಿ ಎಲ್ಲೂ ವಾಕ್ ಮಾಡೋದು ಅಥವಾ ಶಾಪಿಂಗ್ ಇನ್ನೊಂದು ಮತ್ತೊಂದು ಹೋದ್ರೆ ಅವ್ರು ಒಂಟಿಯಾಗಿ ಓಡಾಡುವಂತ ಮಹಿಳೆಯರನ್ನ ಅವ್ರು ಟಾರ್ಗೆಟ್ ಮಾಡ್ತಾರೆ. ಈಗ ಎಲ್ಲಾದ್ರೂ ಒಂಟಿಯಾಗಿ ಹೋಗ್ತಾ ಇರ್ತೀರಾ, ಒಂದಿನ ನೋಡ್ತಾರೆ, 2 ದಿನ ನೋಡ್ತಾರೆ, ಮೂರನೇ ದಿನ ಕಿತ್ಕೊಂಡು ಹೋಗ್ತಾರೆ, ಸರಿನಾ? ಹಾಗಾಗಿ ಎಲ್ಲೇ ನೀವು ಹೋಗ್ಬೇಕಾದ್ರೂ ಸ್ವಲ್ಪ ಸಾಧ್ಯವಾದಷ್ಟು ನಿಮ್ಮ ಮನೆಯವರು ಅಥವಾ ಫ್ರೆಂಡ್ಸು ಅವ್ರ ಜೊತೆಗೆ ಕರ್ಕೊಂಡು ಜೊತೆಯಾಗಿ ವಾಕಿಂಗ್ ಮಾಡೋದು ಅಥವಾ ಬೇರೆ ಕಡೆ ಎಲ್ಲಾದ್ರೂ ದೇವಸ್ಥಾನಕ್ಕೆ ಹೋಗೋದು, ಇನ್ನೊಂದ್ ಹತ್ರ ಹೋಗೋದು, ಮತ್ತೊಂದ್ ಹತ್ರ ಹೋಗೋದು, ಆ ತರ ಮಾಡ್ತಾ ಇದ್ರೆ ಹಂಗೆ ಜೊತೆಯಾಗಿ ಇಬ್ರು ಮೂವರು ಇದ್ರೆ ಅವರು ಇದ್ ಮಾಡೋದಿಲ್ಲ, ಒಂಟಿಯಾಗಿರೋರ್ನೇ ಅವ್ರು ಟಾರ್ಗೆಟ್ ಮಾಡ್ತಾರೆ. ಹಾಗಾಗಿ ಆದಷ್ಟು ಜಾಗ್ರತೆಯಾಗಿ.
ಈಗ ನಿಮ್ ಮನೆಗೆ ಯಾರಾದ್ರೂ ಬಂದ್ರೆ, ನಿಮ್ ಮನೆಗೆ ಅಪರಿಚಿತರು ಯಾರಾದ್ರೂ ಬರ್ತಾರೆ, ಪರಿಚಯ ಇರಂಗಿಲ್ಲ, ಯಾರೇ ಪರಿಚಯ ಇರೋದಿಲ್ಲ, ಬರ್ತಾರೆ ಮನೆಗೆ, ಅಮ್ಮ ಅಣ್ಣ ಐತನ ಅಂತ ಕೇಳ್ತಾರೆ, ಇಲ್ಲ ಅಂದ್ರೆ ಏನಂತ ಕೇಳ್ತಾರೆ. ಯಾವುದೇ ಕಾರಣಕ್ಕೂ ನೀವು ಮೇನ್ ಡೋರ್ ಅನ್ನ ಓಪನ್ ಮಾಡಬಾರ್ದು, ಯಾವುದೇ ತೆಗಿಬಾರ್ದು.
ಬಾಗಿಲು ತೆಗಿಬೇಡಿ.
ಕಿಟಕಿಯಿಂದ ನೋಡ್ಬೇಕು, ಕಿಟಕಿಯಿಂದ ನೋಡಿ ಒಂದ್ ಅಡಿ ದೂರ ಇರ್ಬೇಕು. ಅವ್ರ ಕೈ ನಿಮ್ ಕಿವಿಗೆ ಮತ್ತೆ ನಿಮ್ ಕೊರಳಿಗೆ ಸಿಗಬಾರ್ದು, ನೀವು ದೂರನೇ ಇರ್ಬೇಕು. ನೀವು ಹೋಗಂದ್ರು ವಾಪಸ್ ಹೋಗ್ಲಿಲ್ಲ ಅಂದ್ರೆ ನಿಮ್ಮ ಅಕ್ಕಪಕ್ಕದವ್ರ ಮನೆಯವ್ರ ನಂಬರ್ ತಗೋಬೇಕು, ಫೋನ್ ಮಾಡಿ ಇಂಥವ್ರು ಯಾರೋ ಬಂದ್ರೆ ಒಂದ್ ಸ್ವಲ್ಪ ಬರ್ರಿ ಅನ್ಬೇಕು. ಈಗ ಹೊಸದು ಇನ್ನೊಂದು ಫೋನ್ ಮಾಡ್ಬೇಕು.
ಈಗ ಅವ್ರು ಬರ್ಲಿಲ್ಲ, 112ಗಾರ ಫೋನ್ ಮಾಡ್ಬೇಕು.
ಹೊಸದಾಗಿ ಯಾರೋ ಬಂದ್ರು ಇಲ್ಲಿ ನೀವು ಯಾರು ಏನು ಎತ್ತ ಅಂತ ಕ್ವಶನ್ ಮಾಡ್ಬೇಕು ಒಂದು. ಆಮೇಲೆ ಇನ್ನೊಂದು ಬಂದಿದೆ, ಈಗ ಇನ್ವಿಟೇಷನ್ ಕಾರ್ಡ್ ತಗೊಂಡು, ನಿಮ್ ಇನ್ವಿಟೇಷನ್ ಕಾರ್ಡ್, ಈಗ ಇವ್ರು ನಿಮ್ಮ ಹೆಸರು ಏನು ಹೇಳ್ರಿ? ವೀರೇಶ್. ವೀರೇಶ್ ಅವ್ರ ಮನೆಯವ್ರ ಹತ್ರ ಬರ್ತಾರೆ. ಬಂದು ನಾ ವೀರೇಶ್ ಅವ್ರ ಫ್ರೆಂಡ್, ನನ್ನ ಮಗಂದ ಈ ಮದುವೆ ಐತೆ,
ನಿಮ್ ದೂರ ಸಂಬಂಧಿ ಅಂತ ಹೇಳ್ತಾರೆ ಅವರು.
ಕಾರ್ಡ್ ಕೊಡಕ್ ಬಂದಿದ್ವಿ ಅಂತ ಹೇಳ್ತಾರೆ. ಅವಾಗ ನೀವೇನ್ ಮಾಡ್ತೀರಿ, ಹೌದಾ ಅವ್ರ ರಿಲೇಟಿವ್ ಅಂತ ಅವ್ರ ಮನೆಯವ್ರು ಏನ್ ಮಾಡ್ತಾರೆ, ಬಾಗಿಲು ತೆಗಿತಾರೆ, ಬರ್ರಿ ಕುಂದ್ರಿ ಟೀ ಕೊಡ್ರಿ ಅಂದ್ರೆ ಅಷ್ಟೊತ್ತಿಗೆ ಚಾಕು ಇಲ್ಲಾಂದ್ರೆ ಏನಾದ್ರು ತಗೊಂಡು ನಿಂತು ಕೊಳ್ಳಾಗಿರೋ ಬಂಗಾರ ಕೊಡ್ರಿ, ಮನೆಗಿರೋ ದುಡ್ಡು ಎಲ್ಲ ಕೊಡ್ರಿ, ಇಲ್ಲ ಅಂದ್ರೆ ಸಾಯಿಸ್ಬಿಡ್ತೀವಿ, ಇದು ಮಾಡ್ತಾರೆ. ಆಮೇಲೆ ಇನ್ನೊಂದು ಏನಂದ್ರೆ OTP, ಯಾವುದೇ ಕಾರಣಕ್ಕೆ ಯಾವುದೇ ಫೋನ್ ಮಾಡಿ OTP ಹೇಳಂದ್ರೆ ಯಾವುದೇ ಕಾರಣಕ್ಕೂ OTP ಹೇಳ್ಬೇಡ್ರಿ. OTP ಹೇಳಿದ್ರೆ ನಿಮ್ ದುಡ್ಡು ಹೋಗ್ಬಿಡ್ತೈತಿ. ಒಂದ್ ವೇಳೆ ಹೇಳಿದ್ರು ಒಂದ್ ಗಂಟೆ ಅವರ್ ಇರ್ತೈತಿ. ಈಗ 8 ಗಂಟೆ ಆಗೈತಂದ್ರೆ 9 ಗಂಟೆ ತನಕ ನಿಮ್ಗೆ ಗೋಲ್ಡನ್ ಟೈಮ್ ಇರ್ತೈತಿ. ಆ ಟೈಮ್ನಾಗ ನೀವು 1930ಗೆ 1930ಗೆ ಫೋನ್ ಮಾಡಿ ನಮ್ದು ಹಿಂಗೆ ದುಡ್ಡು ಹೋಗೈತೆ, ಹಿಂಗೆ OTP ಹೇಳಿದ್ವಿ ದುಡ್ಡು ಹೋಗೈತೆ ಅಂತ ಹೇಳಿದ್ರೆ ಒಂದು ಗಂಟೆ ಒಳಗಾಗಿ ನಿಮ್ದು 1 ರೂಪಾಯಿ ಹೋಗ್ಲಿ, 1 ಲಕ್ಷ ಹೋಗ್ಲಿ, 1 ಕೋಟಿ ಹೋಗ್ಲಿ ಬ್ಲಾಕ್ ಮಾಡ್ತಾರೆ.
ಬ್ಲಾಕ್ ಮಾಡ್ತಾರೆ.
24 ಗಂಟೆಗೆ ನಿಮ್ಮ ಅಕೌಂಟ್ ವಾಪಸ್ ಬರ್ತದೆ. ಇದೆಷ್ಟೈತೆ. ಇನ್ನೊಂದು ಡಿಜಿಟಲ್ ಅರೆಸ್ಟ್ ಅಂತ ಮಾಡ್ತಾ ಇದ್ದಾರೆ. ಡಿಜಿಟಲ್ ಅರೆಸ್ಟ್ ಅಂದ್ರೆ ಏನಂದ್ರೆ ನಿಮ್ಮ ವಾಟ್ಸಪ್ ನಂಬರ್ ತಗೋತಾರೆ, ನಿಮ್ಗೆ ವಾಟ್ಸಪ್ ಕಾಲ್ ಮಾಡ್ತಾರೆ.
ನಿಮ್ಗೆ ಏನೋ ಒಂದು
ನಿಮ್ಗೆ ಪರಿಚಯ ಇರೋರು ಡ್ರಗ್ಸ್ ಮತ್ತೆ ಗಾಂಜಾ ಇವೆಲ್ಲ ಮಾರಿ ಎಲ್ಲ ಸಿಕ್ಕಿದ್ದಾರೆ, ಜೈಲ್ನಾಗ ಅದಾರೆ, ಆಲ್ರೆಡಿ ನಿಮ್ ನಂಬರ್ ಎಲ್ಲ ಬಂದವ ಅಂತೇಳಿ ನಿಮ್ದು ಎಲ್ಲ ಸುಳ್ಳು CDR ಎಲ್ಲಾನು ನಿಮ್ಗೆ ತೋರಿಸ್ತಾರೆ. ನೀವು ಎಲ್ಲ ನಿಮ್ಗೆ ದುಡ್ಡು ಕೊಟ್ರೆ ನಿಮ್ ಕೇಸ್ನಾಗ ಖುಲಾಸೆ ಮಾಡ್ತೀವಿ, ಇಲ್ಲ ಅಂದ್ರೆ ನಿಮ್ಗೆ ಇಲ್ಲಿ ನಮ್ಗೆ ಹೊರಗೊಬ್ಬರು ಪೊಲೀಸ್ನವ್ರು ಅದಾರ, ನಿಮ್ಗೆ ಬಂದು ಮುಂಬೈ ಜೈಲಿಗೆ ತಿಹಾರ್ ಜೈಲಿಗೆ ಬಿಡ್ತಾರ ಅಂತ ಹೇಳ್ಬಿಡ್ತಾರೆ. ನೀವು ಹೆದರಿ ಏನಾದ್ರು ದುಡ್ಡು ಹಾಕಿದ್ರಂದ್ರೆ ಸಮಸ್ಯೆ. ಇದು ಯಾವುದೂ ಬರಬಾರ್ದು ಅಂದ್ರೆ ನೀವು 1930 ಪಟ್ಟಣಂಗೆ ಫೋನ್ ಮಾಡಿ 1930, ಇಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ನಂಬರ್ ಇಟ್ಕೋಬೇಕು. ಪಟ್ಟಣ ಹಿಂಗೆ ಸರ್ ಹಿಂಗೆ ಫೋನ್ ಬರತೈತೆ ನಮ್ಗೆ ಹಿಂಗೆ ಮಾಡತ್ತಾರ ಅಂತ ನೀವು ಹೇಳ್ಬಿಡ್ಬೇಕು. ಇದನ್ನ ನೀವು ಎಲ್ಲರಿಗೂ ಹೇಳ್ರಿ ಆಯ್ತಾ?
ಈಗ ನೈಟ್ ಟೈಮ್ ಲೇಡೀಸ್ ಯಾರೋ ಒಬ್ಬರೇ ಇರ್ತೀರಾ, ಮನೆ ಹೊರಗಡೆ ಏನಾದ್ರು ಸೌಂಡ್ ಮಾಡೋದು ಅಥವಾ ನಲ್ಲಿ ಟ್ಯಾಪ್ ಆನ್ ಮಾಡೋದು ಅಥವಾ ಒಂಟಿಯಾಗಿ ಯಾರಾದ್ರೂ ಓಡಾಡೋದು ಅಥವಾ ಕಿಟಕಿಗೆ ಸಣ್ಣದೊಂದು ಕಲ್ಲು ಹಾಕೋದು ಅಂದ್ರೆ ಅವ್ರ ಟ್ರಿಕ್ಸ್ ಅದು. ಮನೆ ಒಳಗೆ ಯಾರಾದ್ರೂ ಇದ್ರೆ ಹೊರಗಡೆ ನೋಡ್ತಾರೆ, ಯಾರು ಇಲ್ಲ ಅಂದ್ರೆ ಆ ಸೌಂಡ್ ಯಾರು ಎದ್ದಾಳಿಲ್ಲ ಅಂದ್ರೆ ಮನೆ ಒಳಗೆ ಯಾರು ಇಲ್ಲ ಅಂತ. ಈ ತರ ಅವ್ರ ಟ್ರಿಕ್ಸ್.
ಲೈಟ್
ಮತ್ತೆ ಹೊರಗಡೆ ಹೋಗುವಾಗ
ಅದು ಸೌಂಡ್ ಆದಾಗ ಫಸ್ಟ್ ನೀವು ಲೈಟ್ ಆನ್ ಮಾಡ್ಬೇಕು, ಹೊರಗಡೆ ಲೈಟ್ ಆನ್ ಮಾಡ್ಬೇಕು, ಒಳಗಡೆ ಲೈಟ್ ಆನ್ ಮಾಡ್ಬೇಕು.
ಲೈಟ್ ಆನ್.
ನೀವು ಹೊರಗಡೆ ಲೈಟ್ ನೈಟ್ ಟೈಮ್ ಹೊರಗಡೆ ಲೈಟ್ ಆನ್ ಮಾಡಲಿಲ್ಲ ಅಂದ್ರೆ ಅವ್ರು ಯಾರಿದ್ದಾರೆ ಯಾರು ಅಂತ ನಿಮ್ಗೆ ಕಾಣೋದಿಲ್ಲ. ಒಂದು ನಿಮ್ ಮನೆ ಮುಂದೆ ಸೌಂಡ್ ಮಾಡ್ತಾನೆ, ಅವನೆಲ್ಲ ಒಂದ್ ಹತ್ರ ಕತ್ಲ ಬಚ್ಕೊಂತಾನೆ, ನೀವು ಯಾರಿಲ್ಲ ಬಿಡ್ರಿ ಅಂತ ಮತ್ತೆ ಸುಮ್ಮನೆ ಆಗ್ಬಿಡ್ತೀರ.
ಮತ್ತೆ ಕಾಯಿ ಬೀಗ ಹಾಕ್ಬಾರ್ದು. ಕಾಯಿ ಬೀಗ ಇರ್ತಾವಲ್ಲ, ಹೊರಗಡೆ ಗೇಟ್ಗೂ ಹಾಕ್ಬಾರ್ದು, ಮೇನ್ ಡೋರ್ಗೆ ಹಾಕ್ಬಾರ್ದು. ಹಾಕಿ ಯಾವುದೇ ಕಾರಣಕ್ಕೂ ಹೋಗ್ಬಾರ್ದು. ಆಮೇಲೆ ಹಾಲು ಪೇಪರ್ ನಮ್ಗೆ ಹೇಳ್ಬಿಡ್ಬೇಕು, ನಾವು 3 ದಿನ ಬರಂಗಿಲ್ಲಪ್ಪ, ಹಾಲ್ನವ್ರು ಬರ್ಬೇಡ್ರಿ, ಪೇಪರ್ದವ್ರಿಗೆ ಪೇಪರ್ ಹಾಕ್ಬೇಡ್ರಿ. ಹೋಗೋವಾಗ ಪೊಲೀಸ್ ಸ್ಟೇಷನ್ ಹೇಳ್ಬೇಕು, ನಾವು ಇಷ್ಟು ದಿನ ಊರಿಗೆ ಹೊಂಟಿವಿ ಸರ್, ನಮ್ಮ ಮನೆ ಬೀಗ ಹಾಕಿದೆ ಅಂತ ಹೇಳಿದ್ರೆ ನಾವು 10 ಸಾರಿ ಇಲ್ಲಿ ಅಡ್ಡಾಡ್ತೀವಿ ಬೀಟ್ನವ್ರು. ಇದು ಅಷ್ಟು ಮಾಡ್ರಿ. ಬಾಣ.